S.Jayachandra ಅವರು ಕಂಪ್ಲಿ ಈಸೆ ಸಭೆಯ ಯವನಸ್ಥನಾಗಿದ್ದಾನೆ. ಅವರಿಗೆ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಇದು ಮೂರನೇ ಹಾಡದು. ಆ, Kadugayya Nee Rakthamutho ಎಂಬ ಹಾಡನ್ನು ಅವರು ಸಹ ರಚಿಸಿದ್ದಾರೆ. ಹಾಗೆ ಹಾಡಿದವರು ಸಿಸ್ಟರ್ ಅಂಜಲಿ ಅವರು ಸಹ ನಮ್ಮ ಇ ಸಿ ಐ ಕಂಪ್ಲಿ ಸಭೆಯವರಾಗಿದ್ದಾರೆ. ದೇವರು ಕೊಟ್ಟ ಕೃಪೆಯಿಂದ ಆ ಅವರನ್ನು ಕೂಡ ದೇವರು ಆಶೀರ್ವದಿಸಲಿ. ಹಾಗೆ ಮತ್ತು ಮುಂದೆ ಯಾ- ಇನ್ನೊಂದಿದೆ ಇನ್ನೊಂದಿದೆ ಎಸ್, ಇವರು brother Jayachandra, Kampli town E C I. Okay, ಎಲ್ಲರೂ ಸರಿ ಕ್ಲಾಪ್ಸ್. ಬ್ರದರ್ ಜಯಚಂದ್ರ ಅವರಿಗೂ ಮತ್ತು ಅವರ ಬಹಳ ಕೃಪೆಯಿಂದ ತಾಲಂತನ್ನು ದೇವರು ಕೊಟ್ಟು
ಎಂದು భూమి బతికే మనం రాబోయే మరణాన్ని
ಕಡುಗಯ್ಯ ಅనే ಸಾಂಗ್ ಈಗ ಆಡಿಯೋ ಆಗಿ.
ఉపాయన అందరూ నీ భక్తులే కదా.
ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಕಣ್ಣುಗಳನ್ನು ಮುಚ್ಚಿ. ನಮ್ಮನ್ನು ನಿನ್ನ ಹಸ್ತದಲ್ಲಿ ಸೃಷ್ಟಿ ಮಾಡಿದ ತಂದೆಯಾದ ದೇವರೇ, ನಿನ್ನ ಸ್ವಾರೂಪ್ಯದಲ್ಲಿ ಸೃಷ್ಟಿ ಮಾಡಿರುವ ದೇವರೇ, ಈ ಒಂದು ಸಾಯಂಕಾಲ ವೇಳೆ ನಿನ್ನ ಮಕ್ಕಳು, ನಿನ್ನ ಸೇವಕರಾದ ಈ ಪ್ರೆಷಿಯಸ್ ತಂದೆಯಾದ ದೇವರೇ ಮಕ್ಕಳಿಗೆ ಈ ತಾಲಂತನ್ನು ಕೊಟ್ಟು ಅವರ ಹೃದಯದಲ್ಲಿ ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಈ ಒಂದು ಹಾಡನ್ನು ರಚಿಸಿ ತಂದೆಯಾದ ದೇವರೇ, ನೀನು ಅವರ ಮೂಲಕ ಇದನ್ನು ರಿಲೀಸ್ ಮಾಡಲು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈ ಒಂದು ಹಾಡಿನ ಮೇಲೆ ನಿನ್ನ ಒಂದು ಪವಿತ್ರಾತ್ಮನ ಅಭಿಷೇಕ ಇರಲಿ. ಯೇಸುವಿನ ನಾಮದಲ್ಲಿ ನೂರಾರು ಸಾವಿರಾರು ಜನ ಈ ಹಾಡನ್ನು ಕೇಳಿ ಆಶೀರ್ವಾದ ಹೊಂದಿ, ಉಜ್ಜೀವನವನ್ನು ಹೊಂದಿ, ತಂದೆಯಾದ ದೇವರೇ ಸ್ವಸ್ಥತೆ, ಬಿಡುಗಡೆ ನಿನ್ನ ಹತ್ರ ಬರುವಂತೆ, ನಿನ್ನ ಚಿತ್ತ ನೆರವೇರುವಂತೆ ನೀನು ಉಪಯೋಗಿಸಬೇಕು ಈ ಹಾಡುಗಳಂತೇಳಿ ಪ್ರಾರ್ಥಿಸುತ್ತಾ ಇದ್ದೇವೆ. ಮುಂಬರುವ ದಿವಸಗಳಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ನಿನ್ನ ಚಿತ್ತ, ನಿನ್ನ ವಾಕ್ಯಕ್ಕೆ ಅನುಸಾರವಾದ ಹಾಡುಗಳು ನಿನಗೆ ಮಹಿಮೆ ಹೊಂದುವ ಹಾಡುಗಳಾಗಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಇವರು ರಚಿಸುವಂತೆ ಕೃಪೆಯನ್ನು ಅನುಗ್ರಹಿಸಬೇಕಂತ ಹೇಳಿ ಈ ಮಕ್ಕಳನ್ನು ನಿನ್ನ ಸೇವಕರು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯಾದ ದೇವರೇ, ಆಮೆನ್.